ಅನ್ನೋ ಪತ್ರವನ್ನ ಬರ್ದು ಕಳಿಸಿದ್ದಾರೆ.
ಅವ್ರ ದಂಪತಿ ಇಬ್ರು ಕೂಡ ದಂಪತಿ ಇಬ್ರು.
ಹೇಗೆ ಕೋ ಅವ್ರಿಗೆ ಅವರು ಕಾನೂನು ಪ್ರಕಾರ ಹೇಳಿದಾರೆ, ಅದ್ರ ತಪ್ಪೇನಿದೆ? ಕೋರ್ಟ್ ಹೇಳಿದಲ್ಲ, ಗೌರವಾನ್ವಿತ ನ್ಯಾಯಾಲಯ ಹೇಳಿದಲ್ಲ, ನಿಮ್ಗೆ ಇಷ್ಟ ಇದ್ರೆ ಭಾಗವಹಿಸಿ, ಇಷ್ಟ ಇಲ್ಲ ಬಿಡಿ ಅಂತ ಹೇಳಿದ್ದಾರೆ. ಮಾಹಿತಿನೂ ಅಷ್ಟೇ, ನಿನ್ನೆ ನಮ್ಮನೆಗೂ ಬಂದಿದ್ರು, ಒ ಟಿ ಪಿ ಮನ್ನ ನಂಬರ್ ಕೊಡಿ ಅಂದ್ರೆ ಒ ಟಿ ಪಿ ನಂಬರ್ ಕೊಟ್ಟರೆ ನಿಮ್ಮ ಬ್ಯಾಂಕ್ ಅಕೌಂಟು ಎಲ್ಲ ಬಂದ್ಬಿಡ್ತೈತೆ ಅವ್ರಿಗೆ. ಕದ್ದು ಬಿಟ್ರೆ ನೀವು ಆ ನಂಬರ್ ತಗೊಂಡು ನೀವು ಕಳ್ತನ ಮಾಡಿಬಿಟ್ರೆ ಮಾಡಲ್ಲ ಅಂತ ಏನು ಗ್ಯಾರಂಟಿ? ಹೀಗೆ ಹಿಂದೆ ಮಾಡಿದ ವರದಿನೇ ಲೀಕ್ ಆಗಿದೆ, ಎಲ್ಲ ಕಡೆ ಲೀಕ್ ಆಗಿದೆ. ನಿಮ್ಮ ಯಾವ್ಯಾವ ವರದಿ ಬರ್ತೈತೆ ಎಲ್ಲ ಮಣ್ಣೆ ಆಗಕ್ಕೆ ಮುಂಚೆನೇ ಲೀಕ್ ಆಗೋಗ್ತದೆ public ಗೆ. ಈ ಥರ ನೀವು ಸಾರ್ವಜನಿಕರ ವೈಯಕ್ತಿಕ ವಿಚಾರಗಳನ್ನು ನಿಮ್ಮ ಈ ಲಿಸ್ಟಲ್ಲಿ ಸುಮಾರು ಅರವತ್ತಕ್ಕೂ ಹೆಚ್ಚು ಪಟ್ಟಿ ಹಾಕೊಂಡು ಕೂತಿದ್ದೀರ. ಅದರಿಂದ ಜನಗಳಿಗೆ ತೊಂದರೆ ಕೊಡ್ತಾ ಇದ್ದಾರೆ. ನಿನ್ನೆ ನಾನು ಅದನ್ನು ಕೇಳೋಕ್ಕೆ ನನಗೆ ನಲವತ್ತೈದು ನಿಮಿಷ ಆಯಿತು. ಅವ್ರು ಏನು ಬರೆದಿದ್ದಾರೆ ಅದನ್ನು ಕೇಳೋಕೆ ನಲವತ್ತೈದು ನಿಮಿಷ, ತುಂಬಬೇಕಾದ್ರೆ ಅದಕ್ಕೊಂದು ಒಂದು ಗಂಟೆ ಮೇಲೆ ಆಗ್ತೈತೆ. ಡಿ ಕೆ ಶಿವಕುಮಾರ್ ಅವರು ವಿರೋಧ ಮಾಡಿದಾರಲ್ಲ, ಯಾವ ಪುರುಷಾರ್ಥಕ್ಕೋಸ್ಕರ ಮಾಡ್ತಾ ಇದ್ದಾರೆ ಇವರು? ಈಗಾಗಲೇ ಕೇಂದ್ರದ ಸೆನ್ಸಸ್ಸು ರಾಜ್ಯ ಪ್ರಾರಂಭ ಆಗಿದೆ, ಮಾರ್ಚಲ್ಲಿ ನಮ್ಮ ರಾಜ್ಯದಲ್ಲಿ ಪ್ರಾರಂಭ ಆಗ್ತಾ ಇದೆ. ಅದೇ ಅಥೆಂಟಿಕ್ಕು, ಅದೇ ಸಂವಿಧಾನದ ಪ್ರಕಾರ ಅವಕಾಶ ಇರೋದು. ಸಂವಿಧಾನದಲ್ಲಿ ಕೇಂದ್ರ ಸರ್ಕಾರ ಮಾಡೋಕ್ಕೆ ಅವಕಾಶ ಇರೋದು, ರಾಜ್ಯ ಸರ್ಕಾರಕ್ಕಿಲ್ಲ. ಇವರು ಅದಕ್ಕೊಂದು ಜಾತಿ ಅನ್ನೋದನ್ನ ತೆಗೆದಾಕಿ ಸಾಮಾಜಿಕ ಸಮೀಕ್ಷೆ ಅಂತ ಸೇರಿಸ್ಕೊಂಡು ಅದರಲ್ಲಿ ಕೇಳಿರೋದೆಲ್ಲ ಜಾತಿನೇ. ಈ ಸಿದ್ದರಾಮಯ್ಯನವರು ಮುಸಲ್ಮಾನರ ಓಲೈಕೆ ಮಾಡೋಕ್ಕೋಸ್ಕರ ಮತ್ತು ಸವಲತ್ತುಗಳನ್ನು ಕೊಡೋದಕ್ಕೋಸ್ಕರ ಮಾಡಿರೋ ಅಂಥ ಈ ಜಾತಿ ಗಣತಿ ಇದು. ಅದರಿಂದ ನಾನು ಸಾರ್ವಜನಿಕರಿಗೆ ವಿನಂತಿ ಮಾಡ್ತಾ ಇದ್ದೀನಿ, ನಿಮಗೆ ಸಾಧ್ಯ ಆದರೆ ಕೊಡಿ, ಇಲ್ಲ ಅಂದರೆ ನಿಮ್ಗೇನು ಅವಶ್ಯಕತೆ, ನಿಮ್ಮ ಹೆಸರು, ನಿಮ್ಮ ಉದ್ಯೋಗ ಇಷ್ಟು ಬಿಟ್ಟು ಬೇರೆ ಏನು ಕೊಡೋಕೆ ಹೋಗಬೇಡಿ.
ಸರ್ ಆಮೇಲೆ ಈ
ಬೇರೆ ಅದೆಲ್ಲ ಕೊಟ್ಟರೆ ನಿಮ್ಮ ಬ್ಯಾಂಕ್ ಅಕೌಂಟೆಲ್ಲ ಅವ್ರಿಗೆ ಲೀಕ್ ಆಗೋಗ್ತತೆ. ಈ ಬ್ಯಾಂಕ್ ಕಳ್ಳರಿದಾರಲ್ಲ, ಅವ್ರ ಕೈಗೆ ಏನಾನ ಸಿಕ್ಕಾಬಿಟ್ರೆ ಅಕೌಂಟಲ್ಲಿರೋ ದುಡ್ಡೆಲ್ಲ ಖಾಲಿ ಆಗೋಗ್ತತೆ. ಈಗಲೇ ಅಕೌಂಟಲ್ಲಿರೋ ದುಡ್ಡುಗಳು ಈ ಒಂದು ಹ್ಯಾಕ್ ಮಾಡ್ಕೊಂಡು ದುಡ್ಡು ಡ್ರಾ ಮಾಡ್ತಾ ಇದ್ದಾರೆ. ಲಕ್ಷಾಂತರ ಕೋಟ್ಯಾಂತರ ಕೇಸು ದಿನನಿತ್ಯ ನಾವು ನೋಡ್ತಾ ಇದ್ದೀರಿ ಮಾಧ್ಯಮದಲ್ಲಿ, ಹ್ಯಾಕರ್ಸು. ಈಗ ಇವ್ರು ಮಾಡೋ ಗಣತಿ ಅವ್ರ್ಯಾರೋ ಬಂದು ಅಧಿಕಾರಿಗಳು ಮಾಡೋ ಅಂಥದ್ದು ಐದಾರು ಜನ, ಅವ್ರು ಆಚೆ ಕೊಡಲ್ಲ ಅಂತ ಏನು ಗ್ಯಾರಂಟಿ? ಲಕ್ಷಾಂತರ ಜನ ಮಾಡ್ತಾ ಇದ್ದಾರೆ. ಏನೋ ಒಬ್ಬನಾದರೆ ಏನೋ ಸೀಕ್ರೆಟ್ ಇರ್ಬೋದಪ್ಪ, ಲಕ್ಷಾಂತರ ಜನ ಮಾಡ್ತಾರೆ. ಬ್ಯಾಂಕ್ ಅಕೌಂಟು ಎಲ್ಲ ನೀವು public ಆಗೋದ್ರೆ ಅವರ ಬ್ಯಾಂಕ್ ಅಕೌಂಟ್ ಹ್ಯಾಕ್ ಆಗಿ ಅವ್ರ ದುಡ್ಡು ಹೋದರೆ ನೀವು ಕೊಡ್ತೀರಾ? ಸರ್ಕಾರ ಹೇಳಬೇಕು, ಈ ಈ ಥರ ಏನಾನ ನಮ್ಮ ಬ್ಯಾಂಕ್ ಅಕೌಂಟಿಂದ ನಿಮ್ಮ ಏನಾನ ಹ್ಯಾಕ್ ಆಗಿ ಹೋದರೆ ನಾವು ಅದು ದುಡ್ಡನ್ನು ಕಟ್ಕೊಡ್ತೀರಿ ಅಂತ ಸರ್ಕಾರ ಹೇಳ್ಬೇಕು. ಸರ್ಕಾರ ಏನು ಹೇಳ್ತತೆ, ಅದನ್ನ ಎಲ್ಲೂ ಆಚೆ ಬಿಡಲ್ಲ ಅಂತ. ನೀವು ಆಚೆ ಬಿಡಲ್ಲ ಅಂತ ನೀವು ಹೇಳಿದ್ರೆ ಆಗಲ್ಲ ರೀ. ನೀವು ಕಳೆದ ಬಾರಿ ವರದಿ ಯಾವುದು ಜಾತಿ ಗಣತಿ ಹಾಂ ಅದು ನಾವು ಮೊನ್ನೆ ಮಾಡಿಲ್ಲ ಅಂದ್ರಿ. ಮೊನ್ನೆ ಮಾಡೋಕ್ಕೆ ಮೂರು ತಿಂಗಳು ಮುಂಚೆನೆ ಎಲ್ಲ ಕಡೆ ಬಂದ್ಬಿಟ್ಟಿತ್ತು ಅದು. ನಿಮ್ಮ ಮೇಲೆ ಗ್ಯಾರಂಟಿ ಇಲ್ಲ ರೀ, ಜನಕ್ಕೆ ನಿಮ್ಮ ಮೇಲೆ ಗ್ಯಾರಂಟಿ ಇಲ್ಲ. ಅದಕ್ಕೆ ವೈಯಕ್ತಿಕ ಮಾಹಿತಿ ಏನಿದೆ ಅದು ನಿಮಗೆ ಹರ್ಟ್ ಆಗುವಂಥ ಮಾಹಿತಿ ಅಥವಾ ನಿಮ್ಮ ಬ್ಯಾಂಕಲ್ಲಿರೋ ದುಡ್ಡಿಗೆ ತೊಂದರೆ ಆಗುವಂಥ ಮಾಹಿತಿನ ದಯವಿಟ್ಟು ಕೊಡಬೇಡಿ. ನಿಮ್ಗೆ ಇಷ್ಟ ಇರೋ ಮಾಹಿತಿನ ಮಾತ್ರ ಕೊಡಿ, ಇಷ್ಟ ಇಲ್ದಿದ್ದ ಮಾಹಿತಿನ ಕೊಡಬೇಡಿ.